ಚ ಸರ್ವಮಂಗಳ ಅವರು ಬರೆದಿರುವ ಭಂಡರು ಪದ್ಯಕ್ಕೆ ಸಂಬಂಧಪಟ್ಟಂತ ಸಾರಾಂಶ, ಕವಯಿತ್ರಿ ಪರಿಚಯ, ನೋಟ್ಸ್ ಅನ್ನ ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಕವಯತ್ರಿ ಪರಿಚಯ. ಚ ಸರ್ವಮಂಗಳ ಹುಟ್ಟಿದ್ದು 6 ಏಪ್ರಿಲ್ 1948ರಂದು ಶಿವಮೊಗ್ಗದಲ್ಲಿ. ಇನ್ನು ಮೈಸೂರಿನಲ್ಲಿ MA ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇವರು ಮಾಧ್ಯಮ ವೇದಿಕೆಯ ಸಂಚಾಲಕಿಯಾಗಿ ಕೆಲಸ ಮಾಡ್ತಾ ಇದ್ರು. ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ವಿಭಾಗದಲ್ಲಿ ಪ್ರಾಧ್ಯಾಪಕಿಯಾಗಿ ಇವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಅಮ್ಮನ ಮೊದಲನೇ ಇಲ್ಲಿ ಅಮ್ಮನ ಗುಡ್ಡ ಮುಖ್ಯ ಇವರದು ಕವನ ಸಂಕಲನ. ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದಿನಕರ ದೇಸಾಯಿ ಪ್ರಶಸ್ತಿಗಳು ಇವರಿಗೆ ಸಿಕ್ಕಿದೆ. ಭಂಡರು ಪದ್ಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೋತ್ತರಗಳನ್ನು ನೋಡೋಣ. 4 ರೀತಿಯ ಪ್ರಶ್ನೆಗಳಿರ್ತದೆ. ಒಂದನೇ ಪ್ರಶ್ನೆ, ಸಮಾಜದಲ್ಲಿನ ಪುರುಷ ಪ್ರಧಾನ ವ್ಯವಸ್ಥೆ ಹೆಣ್ಣನ್ನ ನಡೆಸಿಕೊಂಡ ಬಗೆಯನ್ನ ಭಂಡರು ಕವಿತೆ ಹೇಗೆ ವ್ಯಕ್ತಪಡಿಸಿದೆ ವಿವರಿಸಿ, ಇದು ಇದೆ. ಎರಡನೇ ಪ್ರಶ್ನೆ, ವಚನಕಾರರು ಅಕ್ಕ ಮಹಾದೇವಿಯನ್ನ ಪರೀಕ್ಷಿಸಿದ ಕುರಿತು ಕವಯತ್ರಿಯ ಆಕ್ರೋಶವನ್ನ ಏನು ಭಂಡರು ಪದ್ಯದ ಹಿನ್ನೆಲೆಯಲ್ಲಿ ವಿವರಿಸಿ ಅಂತ ಬರುತ್ತೆ. ಪ್ರಶ್ನೆ 3, ಭಂಡರು ಕವಿತೆಯು ಹೆಣ್ಣಿನ ಶೋಷಣೆ ಪ್ರತಿಭಟನೆಯನ್ನ ಹೇಗೆ ವ್ಯಕ್ತಪಡಿಸಿದೆ? ನಾಲ್ಕನೇ ಪ್ರಶ್ನೆ, ಭಂಡರು ಕವಿತೆಯ ಆಶಯವನ್ನ ಬರೆಯಿರಿ. ಒಟ್ಟು 4 ಪ್ರಶ್ನೆ ಇರುತ್ತೆ. ಈಗ ನೇರವಾಗಿ ನಾವು ಪದ್ಯಕ್ಕೆ ಸಂಬಂಧಪಟ್ಟಂತೆ ಸಾರಾಂಶವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಇಲ್ಲಿ ಪದ್ಯ 1 ನೋಡಿ. ಮೊದಲನೇ ಪದ್ಯ, ಒಮ್ಮೆ ಬೆದರಿಸಿ ಕಣ್ಣು ಬಿಟ್ಟರೆ ಬಾಲ ಮುದುಡಿಕೊಳ್ಳುವ ಹಡಬೆ ದನ ಗೂಳಿಗಳ ಎದರಿಕೆ ಇಲ್ಲವಯ್ಯ, ಹೆಣ್ಣ ಬುದ್ಧಿ ಮೊಳಕಾಲ ಕೆಳಗಲ್ಲ, ಅಕ್ಕನಂತೆ ಮುಂಬರಿಯಬೇಕು ಎನ್ನುವ ಲಿಂಗಭಕ್ತ ಅಣ್ಣಗಳ ಭಯವಯ್ಯ. ಅಂದ್ರೆ ಇಲ್ಲಿ ಕವಿಯತ್ರಿ ಪುರುಷರನ್ನ ಎದುರಿಸಿದರೆ ಸುಲಭವಾಗಿ ಎದುರಿಸಿ ಹಿಮ್ಮೆಟ್ಟುವ ಏಡಿಗಳಾದ ಹಡಬೆ ದನ ಮತ್ತು ಗೂಳಿಗಳಿಗೆ ಹೋಲಿಸ್ತಾ ಇದ್ದಾರೆ. ಅವರು ನಾವು ಎದುರ್ಕೊಂಡ್ರೆ ಎದುರಿಸ್ತಾರೆ, ಅದಕ್ಕೆ ನಾವೇ ಎದುರಿಸ್ಬೇಕು ಅಂತ ಇಲ್ಲಿ ಸ್ತ್ರೀಯರಿಗೆ ಕರೆಯನ್ನ ಕೊಡ್ತಾ ಇದ್ದಾರೆ. ಅಂತಹ ಏಡಿ ಪುರುಷರಿಗೆ ಹೆಣ್ಣಿನಿಂದ ಯಾವುದೇ ಭಯ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಏಕೆಂದರೆ ಅಂತಹ ಪುರುಷರು ಹೆಣ್ಣನ್ನ ದುರ್ಬಲಳು ಅಂತೇಳಿ ತಿಳಿದಿರ್ತಾರೆ ಅಂತಾನೂ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಹೆಣ್ಣು ಸಹ ಅಕ್ಕ ಮಹಾದೇವಿಯವರನ್ನ ಇಲ್ಲಿ ಉಲ್ಲೇಖಿಸ್ತಾರೆ. ಅಂದ್ರೆ ಜ್ಞಾನದಲ್ಲಿ ಮತ್ತು ತಿಳುವಳಿಕೆಯಲ್ಲಿ ನಾವು ಮುಂದುವರಿಬಲ್ಲವರು, ನಾವು ಮುಂದುವರಿತೀವಿ. ಲಿಂಗ ಭಕ್ತ ಅಣ್ಣಂದಿರು ಅಂತ ಹೇಳ್ಕೊಳ್ಳುವಂತ ಕೆಲವು ಪುರುಷರಿಗೆ ಇಂತಹ ಪ್ರಬುದ್ಧ ಮಹಿಳೆಯರನ್ನ ಕಂಡ್ರೆ ಭಯ.
ಏಕೆಂದ್ರೆ ಅವರು ಪುರುಷಾಹಂಕಾರಕ್ಕೆ ಧಕ್ಕೆ ಆಗ್ಬೋದು ಹೆಣ್ಮಕ್ಳು ಅಂತೇಳಿ ಅವ್ರಿಗೆ ನಮ್ಮ ಮೇಲೆ ಭಯ ಇದೆ. ಇಲ್ಲಿ ಲಿಂಗಭಕ್ತ ಅಣ್ಣಂದಿರು ಅನ್ನುವಂಥ ಪದವನ್ನ ಅವರು ವ್ಯಂಗ್ಯವಾಗಿ ಬಳಸಿದ್ದಾರೆ. ಅಂದ್ರೆ ವಿಚಾರವಂತರೇ ಇಲ್ಲಿ ದಡ್ರಂತೆ ವರ್ತಿಸ್ತಾರೆ ಅನ್ನುವಂಥದ್ದನ್ನ ಇಲ್ಲಿ ಲಿಂಗಭಕ್ತರು ಅನ್ನುವಂಥ ದೃಷ್ಟಿಯಿಂದ ತೆಗೆದುಕೊಂಡಿರ್ಬೋದು. ಅಕ್ಕ ಮಹಾದೇವಿಯನ್ನ ಹೆಂಗೆ ಅನುಮಾನಿಸಿದ್ರು ಹಂಗೇನೆ ನಮ್ಮನ್ನು ಕೂಡ ಇವರು ನಡೆಸ್ಕೋತಾರೆ ಅನ್ನೋದನ್ನ ಇಲ್ಲಿ ಅಕ್ಕ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಮೊದಲನೇ ಪ್ಯಾರದಲ್ಲಿ. ಈಗ ಎರಡನೇ ಪ್ಯಾರವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮಾತಾಡುತ್ತಲೇ ಉಬ್ಬು ತಗ್ಗುನತ್ತ ಕಣ್ಣ ಹಾಯಿಸಿ ಅಂಡುಗಳ ಸವರಿದರೆ ಹೇಗೆಂದು ಮೆಲುಕಿಸಿ ಒಳಗೊಳಗೆ ಮುಲುಗುಟ್ಟುವ ಈ ಪ್ರಭುಗಳ ದಿಗಿಲಯ್ಯ. ನೋಡಿ ಎಷ್ಟು ವ್ಯಂಗ್ಯವಾಗಿ ಬೈತಾ ಇದ್ದಾರೆ ಇಲ್ಲಿ ಅಂದ್ರೆ ಅದನ್ನ ಅರ್ಥ ಮಾಡ್ಕೋಬೇಕಿಲ್ಲಿ. ಈ ಸಾಲುಗಳು ಕೆಲವು ಪುರುಷರ ಕಾಮುಕವಾದಂತ ದೃಷ್ಟಿಯನ್ನ ಮತ್ತು ಅವರ ಕೀಳು ಆಲೋಚನೆಗಳನ್ನ ವಿವರಿಸ್ತಾ ಇದೆ. ಏನ್ ಹೇಳ್ತಾರೆ ನೋಡಿ, ಮಾತಾಡ್ತಲೇ ಅವರು ಉಬ್ಬು ತಗ್ಗಿನತ್ತ ಕಣ್ಣು ಹಾಯಿಸಿ, ಮಾತಾಡ್ತಲೇ ಅವರು ಪುರುಷರ ಏನು ಸ್ತ್ರೀಯರ ಕಡೆಗೆ ಆಕರ್ಷಕ ಭಾಗಗಳ ಕಡೆಗೆ ಕಾಮದ ದೃಷ್ಟಿಯಿಂದ ನೋಡ್ತಾ ಹೋಗ್ತಾರೆ. ಅಲ್ಲಿ ನೋಡಿ ಅವರ ಗಮನ ಮಾತುಗಳ ಮೇಲಿರೋದಿಲ್ಲ, ಬದಲಾಗಿ ದೇಹದ ಆಕಾರಗಳ ಕಡೆ ಗಮನ ಇರುತ್ತೆ. ಅದಕ್ಕೆ ಇಲ್ಲಿ ನೋಡಿ ಅಂಡುಗಳ ಸವರಿದರೆ ಹೇಗೆಂದು ಅಂತ ಅವರು ಒಳಗೆ ಥಿಂಕ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮೆಲುಕಿಸಿ ಒಳಗೊಳಗೆ ಮೆಲುಗುಟ್ಟುವ, ಒಳಗೊಳಗೆ ಮೆಲುಕು ಹಾಕುತ್ತಾ ಕಾಮದಿಂದ ನರಳ್ತಾ ಇದ್ದಾರೆ ಈ ಪ್ರಭುಗಳು ಅಂತೇಳಿ ತಮ್ಮನ್ನು ಶ್ರೇಷ್ಠರಂತೇಳಿ ಭಾವಿಸ್ಕೊಳ್ಳುವಂತ ಇವರು ಮಹಿಳೆಯರನ್ನ ಕೇವಲ ಲೈಂಗಿಕ ವಸ್ತುವಾಗಿ ನೋಡ್ತಾರೆ ಅನ್ನುವಂತಹ ರೀತಿ ಇಲ್ಲಿ ಕವಯತ್ರಿ ಅಸಹ್ಯದಿಂದ ಒಂದ್ ರೀತಿ ಪುರುಷ ಸಮಾಜವನ್ನ ಇಲ್ಲಿ ಬೈತಾ ಇದ್ದಾರೆ, ಅವರನ್ನ ಖಂಡಿಸ್ತಾ ಇದ್ದಾರೆ. ಅಕ್ಕನನ್ನ ಕುರಿತಾಗಿ ಇಲ್ಲಿ ಹೇಳ್ತಾರೆ ನೋಡಿ, ಅನುಭವ ಮಂಟಪಕ್ಕೆ ಬರಿಸಿ ಮುತ್ತು ಗಿತ್ತು ವಿನಿಮಯ ನಡೆಸಿ ವಿಚಾರಕ್ಕೆ ನಿಲ್ಲಿಸಿ ಹೆಣ್ಣೆಂಬುದನ್ನು ಪದೇ ಪದೇ ನೆನಪಿಸುವ ಈ ಮುಳ್ಳಯ್ಯರನ್ನು ಕಂಡರೆ ವಾಕರಿಕೆಯಯ್ಯ. ಅಂದ್ರೆ ಅನುಭವ ಮಂಟಪ ಜ್ಞಾನ ಮತ್ತು ವಿಚಾರ ವಿನಿಮಯದ ವೇದಿಕೆಯಾಗಿದೆ. ಅಲ್ಲಿಯೂ ಸಹ ಹೆಣ್ಣನ್ನ ಕರೆದು ತಂದು ಅವಳೊಂದಿಗೆ ಮುತ್ತು ಗಿತ್ತು ವಿನಿಮಯದ ಬಗ್ಗೆ, ಲೈಂಗಿಕ ಸಂಬಂಧದ ವಿಚಾರದ ಬಗ್ಗೆ ಇಲ್ಲಿ ಮಾತಾಡ್ತಾರೆ. ವಿಚಾರಕ್ಕೆ ನಿಲ್ಲಿಸಿದಾಗ್ಲೂ ಅವಳನ್ನ ಪದೇ ಪದೇ ಹೆಣ್ಣು ಅನ್ನೋದನ್ನೇ ಇಲ್ಲಿ ಗುರುತಿಸ್ತಾರೆ. ಅವಳ ಜ್ಞಾನ ಮತ್ತು ಚಿಂತನೆಗೆ ಪ್ರಾಮುಖ್ಯತೆ ಕೊಡೋದಿಲ್ಲ. ಇಲ್ಲಿ ಹೆಣ್ಣಾದ್ರೂ ಆಗ್ಲಪ್ಪ ಗಂಡರು ಆಗ್ಲಿ, ಅವರ ಟ್ಯಾಲೆಂಟು ಅವರ ಸ್ಟ್ರೆಂತ್ಗೆ ಇಲ್ಲಿ ಗಮನ ಕೊಡದೆ ಅವಳನ್ನ ಹೆಣ್ಣು ಅನ್ನುವಂಥ ದೃಷ್ಟಿಕೋನದಲ್ಲೇ, ಸ್ತ್ರೀತ್ವದ ಗುರುತಿನಿಂದಲೇ ಅದು ಅವಳನ್ನ ನೋಡ್ತಾರೆ. ಇಂತಹ ಕೀಳು ಮನಸ್ಸಿನ ದಡ್ಡರನ್ನ, ಮೂರ್ಖರನ್ನ ಕಂಡ್ರೆ ನನಗೆ ವಾಕರಿಕೆ ಬರುತ್ತೆ, ಅಸಹ್ಯ ಆಗುತ್ತೆ ಅಂತ ಇಲ್ಲಿ ಮೂದಲಿಸ್ತಾ ಇದ್ದಾರೆ ಕವಯತ್ರಿ ವಿದ್ಯಾರ್ಥಿಗಳೇ.
ಅಯ್ಯ ನನಗನ್ನಿಸುತ್ತದೆ ಹಂಗೊಮ್ಮೆ ಹಿಂಗೊಮ್ಮೆ ಹೆಣ್ಣ ಬುಗುರಿ ಆಡ ಬಯಸುವ ಇವುಗಳ ಕುಂಡಿಗೆ ಒಮ್ಮೆಯಾದ್ರೂ ಝಾಡಿಸಿ ಒದೆಯಬೇಕು. ಈ ಲಾಸ್ಟ್ ಲೈನ್ಗಳು ನೋಡಿದ್ರೇನೆ ಒಂಥರ ಆಗತ್ತೆ. ಕವಯತ್ರಿಯ ತೀವ್ರ ಆಕ್ರೋಶ ಮತ್ತು ಅಸಹಾಯಕತೆಯನ್ನ ಇಲ್ಲಿ ಅವ್ರು ವ್ಯಕ್ತಪಡಿಸ್ತಾ ಇದ್ದಾರೆ. ಅವಳನ್ನ ತಮ್ಮ ಇಚ್ಛೆಯಂತೆ ತಿರುಗಿಸೋದು, ಆಟವಾಡಿಸೋದು, ಬಳಸ್ಕೊಳ್ಳೋದು ಇದು ಪುರುಷರ ಒಂದು ದುರ್ನಡತೆ. ಹಾಗಾಗಿ ಹಂಗೊಮ್ಮೆ ಹಿಂಗೊಮ್ಮೆ ಹೆಣ್ಮಗಳನ್ನ ಬುಗುರಿ ತರ ಆಡಿಸ್ತಾರೆ. ಹಾಗಾಗಿ ಇವರ ಕುಂಡಿಗೆ ಒಂದ್ಸಲ ಜಾಡಿಸಿ ಹೊಡಿಬೇಕು ಅನ್ನೋದನ್ನ ಹೇಳ್ತಾರೆ. ಅಂದ್ರೆ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣನ್ನ ನಡೆಸಿಕೊಳ್ಳುವ ಕೀಳು ದೃಷ್ಟಿಕೋನವನ್ನ ತೀವ್ರವಾಗಿ ಇದ್ರ ಮೂಲಕ ಟೀಕಿಸ್ತಾ ಇದ್ದಾರೆ, ಅವರು ಖಂಡಿಸ್ತಾ ಇದ್ದಾರೆ. ಅಂತಹ ಮನೋಭಾವದ ಪುರುಷರನ್ನ ಆಕ್ರೋಶದಿಂದ ಇಲ್ಲಿ ಅವರ ಒಂದು ಸಿಟ್ಟನ್ನ ಅಂತವರ ವಿರುದ್ಧ ಲೇಖಕಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟು ನಿಮ್ಮ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತ ಸಾರಾಂಶ. ಈಗ ಪ್ರಶ್ನೋತ್ತರಗಳ ಕಡೆ ಗಮನ ಕೊಡೋಣ ವಿದ್ಯಾರ್ಥಿಗಳೇ. ಮೊದಲನೇ ಪ್ರಶ್ನೆ, ಸಮಾಜದಲ್ಲಿನ ಪುರುಷ ಪ್ರಧಾನ ವ್ಯವಸ್ಥೆ ಹೆಣ್ಣನ್ನು ನಡೆಸಿಕೊಂಡ ಬಗೆಯನ್ನು ಭಂಡಾರು ಕವಿತೆ ಹೇಗೆ ವ್ಯಕ್ತಪಡಿಸಿದೆ ವಿವರಿಸಿ ಅಂತಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾವಲ್ಲಿ ಉತ್ತರವನ್ನ ಕೊಟ್ಟಿದ್ದೇವೆ. ಆ ಉತ್ತರವನ್ನ ನೀವು ನೋಡ್ಕೊಂಡು ಅದನ್ನ ಬರೆದ್ರೆ ಖಂಡಿತ ಒಳ್ಳೆ ಉತ್ತರ ಆಗತ್ತೆ. ಸೊ ಅದೇ ರೀತಿ ಎರಡನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ವಚನಕಾರರು ಅಕ್ಕ ಮಹಾದೇವಿಯನ್ನ ಪರೀಕ್ಷಿಸಿದ ಕುರಿತು ಕವಯತ್ರಿಯ ಆಕ್ರೋಶವನ್ನ ಭಂಡರು ಕವಿತೆಯ ಹಿನ್ನೆಲೆಯಲ್ಲಿ ವಿವರಿಸಿ. ಸೊ ಅಕ್ಕಮಹಾದೇವಿಗೆ ಯಾವ ತರ ನಡೆಸ್ಕೊಂಡ್ರು ಅನ್ನೋದನ್ನ ಕವಿತೆ ಹಿನ್ನೆಲೆಯಲ್ಲಿ ಬರಿಬೇಕು. ಸೊ ಅದನ್ನು ಅಲ್ಲಿ ಉತ್ತರ ಕೊಟ್ಟಿದ್ದೇವೆ. ಆ ಉತ್ತರವನ್ನ ನೋಡ್ಕೊಂಡು ನೀವು ಒಳ್ಳೆ ಉತ್ತರವನ್ನ ಬರೀರಿ ಅಂತ ಹೇಳ್ತೀನಿ. ಪ್ರಶ್ನೆ 3, ಇಲ್ಲಿ ಭಂಡರು ಕವಿತೆಯ ಹೆಣ್ಣಿನ ಶೋಷಣೆ ಪ್ರತಿಭಟನೆಯನ್ನ ಹೇಗೆ ವ್ಯಕ್ತಪಡಿಸಿದೆ? ಮೂರನೇ ಪ್ರಶ್ನೆಗೂ ಕೂಡ ನಾವು ಅಲ್ಲಿ ಉತ್ತರವನ್ನ ಕೊಟ್ಟಿದ್ದೇವೆ. ನೇರವಾಗಿ ಆ ಉತ್ತರವನ್ನು ಬರೆದುಕೊಂಡು ಹೋಗಿ ನಿಮ್ಮ ಪರೀಕ್ಷೆಗೆ ಬರಿಬೋದು ನೀವು. ಸೊ ಅದೇ ರೀತಿ ಕೊನೆಯ ಪ್ರಶ್ನೆ ನೋಡ್ತಾ ಹೋಗೋಣ. ಇಲ್ಲಿ ಭಂಡರು ಕವಿತೆಯ ಆಶಯವನ್ನ ಬರೆಯಿರಿ ಅನ್ನುವಂತ ಪ್ರಶ್ನೆ ಇದೆ. ಅಂದ್ರೆ ಒಟ್ಟಾರೆ ಪದ್ಯದ ಒಂದು ಆಶಯ ಏನು ಅನ್ನೋದನ್ನ ಬರೆದ್ರೆ ಒಳ್ಳೆ ಉತ್ತರ ಆಗತ್ತೆ. ಅದಕ್ಕೂ ಕೂಡ ಉತ್ತರವನ್ನ ಕೊಟ್ಟಿದ್ದೇವೆ. ಸೊ ನೀವು ಈ ಉತ್ತರವನ್ನ ನೋಡ್ಕೊಂಡು ಬರಿಬಹುದು ವಿದ್ಯಾರ್ಥಿಗಳೇ. ಒಟ್ಟಾರೆ ಈ ಒಂದು ಪದ್ಯ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತ ನಾವು ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ನಮ್ಮ FIRST BUTTON ಅನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ತಿಳಿಸಿ ಅಂತ ಹೇಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.